ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಪತ್ರಗಳನ್ನು ಹಿಂಪಡೆಯುವ ಅವಧಿ ಮುಕ್ತಾಯವಾಗಿದೆ. ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಅಭ್ಯರ್ಥಿ ಮಾತ್ರ ಇದೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳ ಅರ್ಜಿಗಳು ಸ್ವೀಕೃತವಾಗಿದ್ದು, ಅವೆರಡು ಕ್ರಮಬದ್ಧವಾಗಿದ್ದು, ಅದರಲ್ಲಿ ಒಂದು ಉಪಾಧ್ಯಕ್ಷ, ಒಂದು ಅಭ್ಯರ್ಥಿಯನ್ನು ನಾಮಪತ್ರವನ್ನು ಹಿಂಪಡೆಯಲಾಗಿದೆ. ಶಾಂತಾಬಾಯಿ ನಿಂಗಪ್ಪ ಹಟ್ಟಿ ಹೊಟ್ಟಿ, ವಾರ್ಡ್ ನಂಬರ್ ಎಂಟು, ಇವರು ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಇವರ ನಾಮಪತ್ರವನ್ನು ಆ, ಅಂಗೀಕರಿಸಿದ್ದೇವೆ. ಈಗ ಕಣದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಬ್ಬ ಅಭ್ಯರ್ಥಿ ಮಾತ್ರ ಇದ್ದಾರೆ. ಕುಂಬಾರ ಕುಂಬಾರ ಗೌ ಗೌರಮ್ಮ ಅವ್ವಣ್ಣ, ವಾರ್ಡ್ ನಂಬರ್ ಹದಿನಾಲ್ಕು, ಇವರು ಮಾತ್ರ ಕಣದಲ್ಲಿ ಉಳಿದಿದ್ದಾರೆ. ಸೊ ಈಗ ಎರಡು ಮೂವತ್ತು ಗಂಟೆಗೆ ಸಾಮಾನ್ಯ ಸಭೆ ಪ್ರಾರಂಭವಾಗುತ್ತದೆ. ಎಲ್ರಿಗೂ ನಮಸ್ಕಾರ. ಇಂದು ತಾಳಿಕೋಟೆ ತಾಲೂಕಿನ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಎರಡನೇ ಅವಧಿಗೆ ಸರ್ಕಾರದ ಅಧೀನ ಕಾರ್ಯದರ್ಶಿಯವರ ಪತ್ರ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ವಯ ಸಾಮಾನ್ಯ ಮಹಿಳೆ ಅಧ್ಯಕ್ಷ ಸ್ಥಾನಕ್ಕೆ, ಅದೇ ರೀತಿಯಾಗಿ ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಥಾನವನ್ನು ನಿಗದಿಪಡಿಸಿದ್ದು, ತದನಂತರ ನಿಗದಿಪಡಿಸಿದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಸಂಖ್ಯೆ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರನ್ವಯ ನನ್ನನ್ನು ನಿಗದಿಪಡಿಸಿದ ಅಧಿಕಾರಿ ಎಂದು ನೇಮಕ ಮಾಡಿರುವುದರಿಂದ ಇಂದು ಬೆಳಿಗ್ಗೆ ಇಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ನಾಮಪತ್ರಗಳನ್ನು ಸ್ವೀಕರಿಸಲಾಯಿತು. ಆ ನಾಮಪತ್ರದಲ್ಲಿ ಮೂರು ಜನ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ, ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರಗಳು ಸಲ್ಲಿಸಿದ್ದು, ಆ ನಾ ಅದಾದ ನಂತರ ಒಂದು ಗಂಟೆಯಿಂದ ಹದಿನೈದು ನಿಮಿಷದವರೆಗೆ ನಾಮಪತ್ರಗಳ ಪರಿಶೀಲನೆ ಕಾರ್ಯವಾಯಿ ನಡೆಯಿತು. ಪರಿಶೀಲನೆ ಕಾರ್ಯದಲ್ಲಿ ಮೂರು ನಾಮಪತ್ರಗಳು ಆ, ಕ್ರಮಬದ್ಧವಾಗಿದ್ದು ಅದನ್ನು ಅಂಗೀಕರಿಸಲಾಯಿತು. ತದನಂತರ ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ನಾಮಪತ್ರಗಳ ವಿಡ್ರಾಲ್ಸ್ ಸಮಯ ನಿಗದಿಪಡಿಸಿದ್ದು, ಈ ನಿಗ ವಿಡ್ರಾಲ್ ಸಮಯದಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಸಲ್ಲಿಸಿಕೆಯಾಗಿದ್ದು, ಅದರಲ್ಲಿ ಒಂದು ಒಂದು ಅಭ್ಯರ್ಥಿ ಆ, ನಾಮಪತ್ರಗಳನ್ನು ಹಿ- ಹಿಂಪಡೆದುಕೊಂಡಿರುತ್ತಾರೆ. ಅವರ ಅದರಲ್ಲಿ ಶಾಂತಾಬಾಯಿ ಶಾಂತಾಬಾಯಿ ನಿಂಗಪ್ಪ ಹೊಟ್ಟಿ, ವಾರ್ಡ್ ನಂಬರ್ ಎಂಟು, ಇವರು ನಾಮಪತ್ರವನ್ನು ಹಿಂತೆಗೆದುಕೊಂಡಿರುತ್ತಾರೆ. ಹೀಗಾಗಿ ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು, ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ಎರಡು ಅಂತ ಒಬ್ಬರು ಅಂತಂದ್ರೆ ಕುಂಬಾರು ಕುಂಬಾರ್ ಗೌ ಗೌರಮ್ಮ ಅವ್ವಣ್ಣ, ವಾರ್ಡ್ ನಂಬರ್ ಹದಿನಾಲ್ಕು, ಇವರು ಕಣದಲ್ಲಿ ಇದ್ದು, ಇಂದು ಸಾಮಾನ್ಯ ಸಭೆ ಎರಡು ಮೂವತ್ತು ಗಂಟೆಗೆ ಪ್ರಾರಂಭವಾಯಿತು. ಪ್ರಾರಂಭ ತದನಂತರ ಹಾಜರಾತಿ ಪ್ರಕಾರ ಒಟ್ಟು ಇಪ್ಪತ್ತೈದು ಸದಸ್ಯರ ಪೈಕಿ ಹದಿನೇಳು ಸದಸ್ಯರು ಉಪಸ್ಥಿತರಿದ್ದು ಕೋರಂ ಫುಲ್ ಆಗಿದೆ. ಸೊ ಹಾಗಾಗಿ ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಅಭ್ಯರ್ಥಿ ಇರುವುದರಿಂದ ಅವಿರೋಧವಾಗಿ ಸ್ವಲ್ಪ ಜುಬೇದಾ ಹುಸೇನ್ ಬಾಷಾ ವಾರ್ಡ್ ನಂಬರ್ ಇಪ್ಪತ್ತು ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಆ, ಕುಂಬಾರ್ ಗೌರಮ್ಮ ಅವ್ವಣ್ಣ ವಾರ್ಡ್ ನಂಬರ್ ಹದಿನಾಲ್ಕು ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸಲಾಗಿದೆ. ಸೊ
ಯಾವುದೇ ತೊಂದರೆ ಇರಲಾರ್ದಾಗೆ ಚುನಾವಣೆಯನ್ನ ಅವಿರೋಧವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಪೂರಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಮಯ ಬಹಳ ಕಡಿಮೆ ಇದೆ. ಎಲ್ಲ ಸೇರಿ ಇನ್ನು ಆರು ಏಳು ತಿಂಗಳ ಮಾತ್ರ ಉಳಿದಿದೆ, ಬಾಕಿ ಉಳಿದಿದೆ. ಅಧ್ಯಕ್ಷರಾದವ್ರಿಗೆ ಚಾಲೆಂಜಸ್ ಜಾಸ್ತಿ. ಶಾಸಕ ಮೆಂಬರ್ಗಳಿಗೂ ಸ್ವಲ್ಪ ಬಹಳ ಚುರುಕಿನಿಂದ ಕೆಲಸ ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಅವರು ಒಂದು ತ್ರಿಕ ತ್ರಿಶಂಕು ಪರಿಸ್ಥಿತಿಯಲ್ಲಿದ್ದರು. ಅವರು ಸುಮಾರು ಈ ಎರಡನೇ ಅವಧಿಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಮೋರ್ ದೆನ್ ಎಷ್ಟು ವರ್ಷ ಆಯಿತು? ಎರಡು ವರ್ಷ ಮೇಲೆ, ಎರಡು ವರ್ಷ ಆಡಳಿತ ಮಂಡಳಿಯ ಒಂದು ಅಧಿಕಾರದಲ್ಲಿ ಮುನ್ಸಿಪಾಲಿಟಿ ನಡೀತಾ ಇದೆ. ಅವ್ರ ಸದಸ್ಯರು ಹೌದು, ಆದ್ರೆ ಅವ್ರಿಗೆ ಏನು ಅನಿವಾ ಅನಿವಾರ್ಯ ಏನಾಗಿತ್ತು ಅಂದ್ರೆ ಅವ್ರಿಗೆ ಅವರ ಧ್ವನಿ ಕುಗ್ಗಿತ್ತು. ಅವ್ರಿಗೆ ನಮ್ಮ ಅಧಿಕಾರನೇ ಇಲ್ಲಲ್ಲಪ್ಪ, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲಲ್ಲ ಅನ್ನುವಂಥದ್ದು ಅವ್ರದ್ದೊಂದು ಕೊರಗಿತ್ತು. ಬಹುದಿನದ ಒಂದು ಏನೋ ಒಂದು ಅಭಿಲಾಷೆ ಆಗಿತ್ತು, ಇವತ್ತದು ಈಡೇರಿದೆ. ನನ್ನ ಸಹಾಯಕ ಸಹಕಾರ ಯಾವ ಸಂದರ್ಭದಲ್ಲಿ ಬೇಕು ಅವ್ರಿಗೆ ಖಂಡಿತವಾಗಿ ಎಲ್ಲ ರೀತಿಯಿಂದ ಸರ್ಕಾರ ನೀಡುತ್ತೆ, ನಾನು ವೈಯಕ್ತಿಕವಾಗಿ ಕೂಡ ನೀಡ್ತೇನೆ ಅನ್ನುವಂಥ ಒಂದು ಭರವಸೆಯನ್ನು ಇವತ್ತಿನ ಸಂದರ್ಭದಲ್ಲಿ ನಾನು ಅವರಿಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಹಿಂದೆ ಮಾಡಿದಂಥ ತಪ್ಪುಗಳನ್ನು ನಾವು ತಿದ್ದುಕೊಂಡು, ಹಿಂದೆ ಮಾಡಿದಂಥ ತಾವು ಮಾಡಿದ್ದಲ್ಲ, ಹಿಂದಿನ ಸರ್ಕಾರದಲ್ಲಿ ಆದಂಥ ತಪ್ಪುಗಳನ್ನು ನಾವು ಪುನರುಚ್ಚರಿಸೋದು ಬೇಡ, ಅದನ್ನು ತಿದ್ದುಕೊಂಡು ಜನರಿಗೆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಮೂಲ ಆದ್ಯತೆಯನ್ನು ಇಟ್ಕೊಂಡು ನಾವು ಮುಂದುವರಿಯೋಣ. ನಾವು ಜನರ ಭಾವನೆಗಳಿಗೆ ಸ್ಪಂದಿಸೋಣ. ಆ ರೀತಿಯಲ್ಲಿ ನನ್ನ ಸಹಾಯ ಸಹಕಾರ ಯಾವ ಸಂದರ್ಭದಲ್ಲಿ ಬೇಕು ನಾನು ಖಂಡಿತವಾಗಿ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಬ್ಬ ಶಾಸಕನಾಗಿದ್ದೇನೆ ಅಂತೇಳಿ ನಾನು ಪ್ರತಿನಿತ್ಯ ನಿಮ್ಮ ಆಡಳಿತದಲ್ಲಿ ನಾನು ಮೂಗು ತೂರಿಸಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಅಧಿಕಾರದ ವ್ಯಾಪ್ತಿಯೊಳಗಿರ್ತಕ್ಕಂಥ ವಿವೇಚನವನ್ನು ನೀವು ಬಳಸಿ ನೀವು ಕೆಲಸವನ್ನು ಮಾಡ್ತಕ್ಕಂಥವ್ರು ಆಗ್ರಿ ಅನ್ನುವಂಥದ್ದೇ ನನ್ನ ಸಲಹೆ. ಅಂದಾಗ ಮಾತ್ರ ನಿಮಗೆ ಹೆಚ್ಚು ಜವಾಬ್ದಾರಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈಗಾಗಲೇ ಏಳು ಕೋಟಿ ರೂಪಾಯಿ ಅನುದಾನವನ್ನು ಎಸ್ ಎಫ್ ಸಿ ಗ್ರಾಂಟ್ನಲ್ಲಿ ನಿಮಗೆ ನಾವು ನಿಗದಿ ಮಾಡಿದ್ದೇವೆ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಾಲಿನ ಎಸ್ ಎಫ್ ಸಿ ಗ್ರಾಂಟ್ನಲ್ಲಿ ನಾವು ಏಳು ಕೋಟಿ ಹಣವನ್ನು ಈ ಮುನ್ಸಿಪಾಲಿಟಿಗೆ ನಿಗದಿ ಮಾಡಿದ್ದೇವೆ. ಶೀಘ್ರವಾಗಿ ನೀವು ಅದಕ್ಕೆ ಕೂಡಲೇ ಏನಪ್ಪ ಅಂತಂದ್ರೆ ಅದಕ್ಕೆ ಕ್ರಿಯಾಯೋಜನೆಯನ್ನು ಮಾಡಿ ಒಂದು ಮೀಟಿಂಗನ್ನು ಕೂಡ ಮಾಡೋಣ. ಸರ್ಕಾರಕ್ಕೆ ಸಲ್ಲಿಸಿ ಅದರಿಂದ ಅನುಮೋದನೆ ಸರ್ಕಾರ ಅಂದರೆ ಡೆಪ್ಟಿ ಕಮಿಷನರ್ ನಾವು ಅನುಮೋದನೆಯನ್ನು ಕೊಡುವ ಕೆಲಸವನ್ನು ಪ್ರಾರಂಭ ಮಾಡೋಣ ಅನ್ನುವಂಥದ್ದು ಆದ್ಯತೆ ಮೇರೆಗೆ ಕೆಲಸ ತಗೊಳ್ರಿ. ಮತ್ತು ನಿಮ್ಮ ಆದಾಯ ಮೂಲಗಳ ಸಂಪನ್ಮೂಲಗಳನ್ನು ಕೂಡ ಹೆಚ್ಚಿಸ್ಕೋಬೇಕು, ಅದು ಬಹಳ ಮುಖ್ಯವಾಗಿರಬೇಕು. ಅದು ಸಲಹೆಯನ್ನು ಅವ್ರು ಕೊಡ್ತೇವೆ. ಹಿಂದೆ ಇದೊಂದು ಸರ್ಕಾರ ಇದ್ದಂಗೆ, ಆ ಸರ್ಕಾರವನ್ನು ನಿಮ್ಮ ಸರ್ಕಾರವನ್ನು ಸರಿಯಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಮುನ್ಸಿಪಾಲ್ಟಿಯ ಅಧಿಕಾರಿ ವ್ಯಾಪ್ತಿಯಲ್ಲಿ ಮಾಡ್ತಾ ಹೋಗ್ರಿ. ಹೆಣ್ಮಕ್ಳಿದ್ದೀರಿ, ದಯವಿಟ್ಟು ನಾಲೆಜಬಲ್ ಯಾರಿದ್ದಾರೆ ನಿಮ್ಮ ಸದಸ್ಯರೊಳಗಡೆ ಇದ್ದಾರೆ, ತಂಗಡಿಗೆ ಅಂತವ್ರು ಇದ್ದಾರೆ, ಹಿರಿಯರು ಎಲ್ಲರೂ ನಾಲೆಜಬಲ್ ಇದ್ದಾರೆ. ನಮ್ಮ ಇರುವಂಥ ಹೆಚ್ಚು ಕಡಿಮೆ ಎಲ್ಲ ಸದಸ್ಯರು ಬೇಕಾದಷ್ಟು ಅನುಭವಗಳವರು ಇದ್ದಾರೆ. ಅವ್ರ ಸಲಹೆ ತಗೊಂಡು ನೀವು ಮುಂದುವರೆದ್ರೆ ಖಂಡಿತವಾಗಿ ಒಳ್ಳೆಯ ಹೆಸರು ತರಲಿಕ್ಕೆ ಸಾಧ್ಯ ಅನ್ನುವಂಥ ಸೂಚನೆಯನ್ನು ಈ ಸಂದರ್ಭದಲ್ಲಿ ಅಲ್ತಾಫ್ ಅದಾನೆ, ಅವರದಾರೆ, ಮಂಜೂರ್ ಅದಾರೆ, ಆ ನಂತರ ನಮ್ಮ ಗೌಡ್ರು ಅದಾರೆ, ಎಲ್ಲಕ್ಕಿಂತ ಹಿರಿಯರು ನಮ್ಮ ಗೌಡ್ರು ಅದಾರೆ, ಬೇಕಾದಷ್ಟು ಜನ ಎಲ್ಲ ಸದಸ್ಯರು ಅನುಭವ ಉಳ್ಳವರು ಅದಾರೆ. ಅವರ ಮಾರ್ಗದರ್ಶನವನ್ನು ಪಡಿತಕ್ಕಂಥದ್ದಾಗಲಿ, ಹೆಣ್ಮಕ್ಳು ಪಡಿತಕ್ಕಂಥದ್ದಾಗಲಿ ಅನ್ನುವಂಥದ್ದನ್ನು ಹೇಳಿ ಸುಶಿಕ್ಷಿತವಾಗಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ರಿ. ರಾಜಕಾರಣ ಇವತ್ತಿಗೆ ಮುಕ್ತಾಯ ಆಗಬೇಕು. ಏನೇ ಭಿನ್ನಾಭಿಪ್ರಾಯ, ಏನೇ ಮನಸ್ಸಿನಲ್ಲಿ ವ್ಯತ್ಯಾಸಗಳಿದ್ರು ಇವತ್ತು ಅದನ್ನು ಮರೆತು ಬಿಡಬೇಕು. ಅದನ್ನು ಮರೆತು ಮುಂದೆ ಜನಹಿತ ದೃಷ್ಟಿಯಿಂದ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದಾಗಬೇಕು. ತಾಳಿಕೋಟೆಯ ಸಮಗ್ರ ಅಭಿವೃದ್ಧಿ ಕಡೆ ಲಕ್ಷ್ಯ ಇರಲಿ. ಮತ್ತು ಪ್ರಾಧಿಕಾರಕ್ಕೂ ಕೂಡ ನಾನೀಗ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗೆ ಟೌನ್ ಪ್ಲಾನಿಂಗ್ ಅಥಾರಿಟಿ ಸಪ್ರೇಟ್ ಪ್ರಾಧಿಕಾರನ ಮಾಡಲಿಕ್ಕೆ ಸರ್ಕಾರದಲ್ಲಿ ಒತ್ತನ್ನು ಮಾಡಿದ್ದೇನೆ, ಒತ್ತಾಯವನ್ನು ಮಾಡಿದ್ದೇನೆ. ಈಗಾಗಲೇ ರಿಪೋರ್ಟ್ ಕೂಡ ಕೇಳಿದ್ದಾರೆ, ಮಾಹಿತಿಯನ್ನು ತಗೊಳ್ತಾ ಇದ್ದಾರೆ. ಅದರ ಆಧಾರದ ಮೇಲೆ ನಿಮ್ಮದೇ ಟೌನ್ ಪ್ಲಾನಿಂಗ್ ಅಥಾರಿಟಿ ರಚನೆ ಆಗ್ತದೆ. ಅಂದರೆ ನಿಮಗೆ ಹೆಚ್ಚಿನ ಅಧಿಕಾರ ಈ ಮುನ್ಸಿಪಾಲ್ಟಿಗೆ ಕೊಡ್ಲಿಕ್ಕೆ ಏನು ಬೇಕು ಅದನ್ನೆಲ್ಲ ನಾವು ಮಾಡ್ತೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆ ಶುಭವಾಗಲಿ. ಮತ್ತು ನಾಗರಿಕರಿಗೂ ಕೂಡ ಅವರ ನಾನು ಅಪೀಲ್ ಮಾಡ್ಕೊಳ್ತೇನೆ, ನಿಮ್ಮ ಕುಂದುಕೊರತೆಗಳು ಏನಿದ್ರು ಕೂಡ ಅವರ ಜೊತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಜೊತೆ ನೀವು ಒಂದು ಸಮನ್ವಯ ಇಟ್ಕೊಂಡು, ನೀವು ಸೌಹಾರ್ದ ಸಂಬಂಧಗಳನ್ನು ಇಟ್ಕೊಂಡು ಅಭಿವೃದ್ಧಿ ಕಡೆ ನೀವು ಸಲಹೆಗಳಿದ್ದರೆ ಅದನ್ನು ನಾವು ಸ್ವೀಕಾರ ಮಾಡಲಿಕ್ಕೆ ಸೂಚನೆಯನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ, ತಮ್ಮ ಸಹಕಾರ ಕೂಡ ಅಷ್ಟೇ ಮುಖ್ಯ, ಸದಸ್ಯ ಸಹಕಾರ ಎಷ್ಟು ಮುಖ್ಯ, ತಮ್ಮ ಸಹ ಸಹಕಾರ ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ಕೊಂಡು ಮಾತಿಗೆ ವಿರಾಮ ನೀಡ್ತೇನೆ. ಮತ್ತೊಮ್ಮೆ ಅವರಿಗೆಲ್ಲರಿಗೂ ಶುಭವಾಗಲಿ ಮತ್ತು ಜನ ನಿಮ್ಮ ಪರ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇನ್ನೂ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಸರ್, ಈಗಾಗಲೇ ಸಭೆ ತಮ್ಮ ಪಕ್ಷದ ಪರವಾಗಿ ಆಗಿರುವಂಥದ್ದು, ಮತ್ತು ಈಗ ತಾಳಿಕೋಟಿ.
ಜನರ ಮನಸ್ಸಿನಲ್ಲಿ ಇವತ್ತು ಪರಿವರ್ತನೆ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಜನರ ಮನಸ್ಸಿನಲ್ಲಿ ಪರಿವರ್ತನೆ ಆಗಿದೆ. ಬಡವರ ಕೆಲಸ ಆಗಬೇಕಾದರೆ ಕಾಂಗ್ರೆಸ್ ಅನಿವಾರ್ಯ ಅನ್ನುವಂತಹ ಒಂದು ನಂಬಿಕೆ ಜನರಲ್ಲಿ ಬಂದಿದೆ. ಹೀಗಾಗಿ ನಾವು ಮೂರು ಚುನಾವಣೆಯನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ನಾವು ಮೂರು ಬೈ ಎಲೆಕ್ಷನ್ ಅನ್ನು ಗೆದ್ದಿದ್ದೇವೆ. ಮತ್ತು ನಮ್ಮ ಗ್ಯಾರಂಟಿಗಳು ಈಗ ನಿಜವಾಗಿ ಬಡವರ ಜನರು ಅದರ ಬಗ್ಗೆ ವಿಶ್ವಾಸ ಮಾಡಿದ್ದಾರೆ. ಗ್ಯಾರಂಟಿಗಳನ್ನು ಏನು ಪಡಿತಾ ಇದ್ದಾರೆ ಜನರು, ಅದರಿಂದ ಅವರ ಜೀವನ ಪರಿಸ್ಥಿತಿ ಬದಲಾವಣೆ ಆಗಿದೆ. ಸೊ ಹೀಗಿದ್ದಾಗ ಜನರ ಭಾವನೆಗೆ ಸ್ಪಂದಿಸಿ ಸದಸ್ಯರು ಕೂಡ ಇರ್ತಾರೆ. ನಾನೊಬ್ಬ ಎಂ ಎಲ್ ಎ ಅದೀನಿ ಅಂದ ಕೂಡ ಜನರ ಭಾವನೆಗಳನ್ನು ಹೊರತುಪಡಿಸಿ ಇರೋದಿಲ್ಲ. ಈಗ ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದಂಥವ್ರು ಕಡಿಮೆ, ಆದರೆ ಇವತ್ತು ಕಾಂಗ್ರೆಸ್ ಬರೀ ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥವ್ರು ಕೂಡ ಇದ್ದಾರಲ್ಲ, ಅವರು ಕೂಡ ಇವತ್ತು ನಮಗೆ ಸಹಕಾರ ನೀಡಿದ್ದಾರೆ ಅಂತಂದ್ರೆ ಅರ್ಥ ಏನು? ಕಾಂಗ್ರೆಸ್ಸಿನ ಬಗ್ಗೆ ಹೆಚ್ಚು ವಿಶ್ವಾಸ ಅವರಲ್ಲಿ ಈಗ ಬಂದಿದೆ ಅನ್ನುವಂಥದ್ದು ಅರ್ಥ. ಇಷ್ಟೇ. ನಾನು credit goes to the party more individual. And ಅವ್ರಿಗೆ ಹಾಕಿ ಅಧ್ಯಕ್ಷ ನನಗೆ ಬೇಡ, ನನಗೆ ಬೇಡ, ನನಗೆ ಬೇಡ. ಬರ್ರಿ, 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 ಬರ್ರಿ.
ಅವ್ರಿಗೆ ಆಗ್ಬಿಡ್ರಿ.
ಬೇಡ, ನೀ ಈ ಕಡೆ ಬಾ, ಬಂದ್ಬಿಡ ಇಲ್ಲಿ ಕೆಳಗೆ ಬಾ. ಈ ಕಡೆ ಬಾ, ದೂರನಿಂದ ಬಾ.
ಆಯ್ತಾ? ಏ, ಹಂಗ ಬೇಡ, ಅದು ಯಡಿಯೂರಪ್ಪಂದು. ಹಿಂಗ್.